ಶ್ರೀ ದುರ್ಗಾದೇವಿ ಜ್ಯೋತಿಷ್ಯ ಕೇಂದ್ರ. ಶ್ರೀ ದುರ್ಗಾದೇವಿ ಉಪಾಸಕರು ಪಂಡಿತ್ ಶ್ರೀ ದ್ಯಾಮಣ್ಣ ಶಾಸ್ತ್ರಿ. ಎಂಥದೇ ಬಿರುಗಾಳಿ ಸಂಭವಿಸಲಿ, ಸೂರ್ಯ ಮತ್ತೆ ನಗುತ್ತಾನೆ. ಹಾಗೆಯೇ ಯಾವುದೇ ಸಮಸ್ಯೆ ಇರಲಿ, ಪರಿಹಾರವೊಂದು ಇದ್ದೇ ಇರುತ್ತದೆ. ಅಥರ್ವಣ ಪಂಚಭೂತಗಳ ತಪೋಶಕ್ತಿಯಿಂದ, ಅಷ್ಟಬೀಜಾಕ್ಷರ ಶಕ್ತಿಯಿಂದ, ಭದ್ರಕಾಳಿ, ದುರ್ಗಾಭವಾನಿ, ಕಾಳಿಮಾತಾ, ಶಾಕಾಂಬರಿ, ಭಗವತಿ, ಯುಕ್ತಿರುದ್ರಾಣಿ, ನಾಗಬ್ರಹ್ಮ ಶಕ್ತಿ ದೇವತೆಗಳ ಆರಾಧನೆಯಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರದಲ್ಲಿ ಲಾಭ ನಷ್ಟ, ಆರೋಗ್ಯ, ಸತಿಪತಿ ಕಲಹ, ಮಾಟಮಂತ್ರ, ಸ್ತ್ರೀ ಪ್ರೇಮ, ಹಣಕಾಸು, ಇನ್ನು ಗುಪ್ತ ಸಮಸ್ಯೆಗಳಿಗೆ ಪುರಾತನವಾದ ಅಥರ್ವಣ ವೇದದ ಮಹಾಶಕ್ತಿಯಿಂದ ಕೇರಳೀಯ ಹಾಗೂ ದಕ್ಷಿಣ ಕನ್ನಡ ದೈವಿಕ ಉಪಾಸನೆಯಿಂದ ಅತಿ ಶೀಘ್ರ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಮದುವೆ, ಪ್ರೇಮ ವಿಚಾರ, ಸಂತಾನ, ಸ್ತ್ರೀ ವಶೀಕರಣ, ಪುರುಷ ವಶೀಕರಣಕ್ಕೆ ದುರ್ಗಾದೇವಿ ಶಕ್ತಿಯಿಂದ ಗಾಂಧರ್ವ ಸಂಮೋಹಿನಿ ಕವಚವನ್ನು ಸಿದ್ಧಿ ಮಾಡಿಕೊಡಲಾಗುವುದು. ಮನೆಯ ವಿಳಾಸ: ಕರ್ನಾಟಕ ಬ್ಯಾಂಕ್ ಹತ್ತಿರ, HP gas agency ಹತ್ತಿರ, 8ನೇ ಮೈಲ್, ಭಾರತ್ ನಗರ್ 2ನೇ ಹಂತ, ಬ್ಯಾಡರಹಳ್ಳಿ, ಮಾಗಡಿ ರಸ್ತೆ, ಬೆಂಗಳೂರು. ಆಫೀಸ್ ವಿಳಾಸ: ಮಂತ್ರಿ ಮಾಲ್ ಹತ್ತಿರ, ಸಂಪಿಗೆ ಥಿಯೇಟರ್ ಎದುರುಗಡೆ, ನ್ಯೂ ಕೃಷ್ಣ ಭವನ್ ಹೋಟೆಲ್ ಹಿಂಭಾಗ, ಮಲ್ಲೇಶ್ವರಂ, ಬೆಂಗಳೂರು. ಮೊಬೈಲ್ ಸಂಖ್ಯೆ 9972736781.